ನಮಸ್ಕಾರ ರೀ ನಮ್ಮ ಮಂದಿಗೆ, ನಾನ್ ನಿಮ್ಮ ಪುನೀತ. ಇವತ್ತ ರವಿವಾರ ಅಂದ್ರೆ ಎಲ್ಲಾರ್ಗಿ ರಜೆ. ನಮ್ಮ ಅಣ್ತಮ್ರು ಮತ್ತು ನಮ್ಮ ಮಾವರು ಎಲ್ಲಾರು ಒಂದ ಕಡೆ ಸೇರ್ಬಿಟ್ಟಿದ್ವಿ ನೋಡ್ರಿ. ಎಲ್ಲಾರು ಒಂದ ಕಡೆ ಸೇರಿದ ಖುಷಿಗೆ ಸಡನ್ ಆಗಿ ಒಂದ್ ಪ್ಲಾನ್ ಮಾಡಿದ್ವಿ ನೋಡ್ರಿ. ಅದೇನಂದ್ರೆ ನಮ್ಮ ಮನೆ ದೇವ್ರಿಗೆ ಹೋಗುದು. ನಾವು ಒಟ್ಟ ಏಳು ಜನ ಇದ್ದೀವಿ. ಎರಡ್ ಬೈಕ್ ನ ಒಂದು ಸ್ಕೂಟಿನ ತಗೊಂಡು ಹೊಂಟ್ ಬಿಟ್ಟಿವಿ ನೋಡ್ರಿ. ನಮ್ಮ ಮನ್ಯಾನ ದೈವ ಎಲ್ಲ ಕರ್ಕೊಂಡು ಹೋಗೋದ್ ನೋಡ್ರಿ ನಮ್ಗ ಒಂದ್ ಕ್ರೂಸರು ಸಾಲೋದಿಲ್ರಿ. ಇವಾಗ ಇಷ್ಟ ಜನ ಮನ್ಯಾಗಿರೋದ್ರಿಂದ ನಾವ ಅಷ್ಟ ಹೊಂಟೇವಿ ನೋಡ್ರಿ. ನಾವು ಮೊದ್ಲು ಸ್ಕೂಟಿ ತಗೊಂಡ್ ಹೊಂಟಿದ್ವಲ್ರಿ, ಅದಕ್ಕ ಎಕ್ಸ್ಟ್ರಾ ಒಂದ್ ಐವತ್ತು ರೂಪಾಯಿ ಪೆಟ್ರೋಲ್ ಇರ್ಲಿ ಅಂತೇಳಿ ನಮ್ಮ ಮಂಜುನ ಅಂಗಡಿಯ ಪೆಟ್ರೋಲ್ ತಗೊಂಡ ನಮ್ ಸ್ಕೂಟಿಗೆ ಹಾಕಿದ್ವಿ ನೋಡ್ರಿ. ಆಮೇಲೆ ಉಳ್ದಿದ್ದ ಚೇಂಜ್ನ ಅಲ್ಲೇ ಇಟ್ಕೋಬೇಡಪ್ಪ ಮಂಜು, ಅವನ್ನ ಒಂದೆರಡು ಅಡಿಕೆ ಚೀಟ್ ಕೊಡು ಅಂತೇಳಿ ಅಡಿಕೆ ಚೀಟ್ ತಗೊಂಡು ಹೊಂಟ್ ಬಿಟ್ಟಿವಿ ನೋಡ್ರಿ.
ನಾಳೆ ಎಂಬುವ ಚಿಂತೆ ಮನದಲ್ಲಿ ನಮಗಿಲ್ಲ, ನಿನ್ನೆ ನಡೆದುದ ಮತ್ತೆ ಎಂದಿಗೂ ನೆನೆಯಲ್ಲ. ಇರುವುದು ಏನು ಬೇಕು ಅದರ ಚಿಂತೆ ಸಾಕು ಅಷ್ಟೇ.
ನಮ್ಮ ಮಾವ ಗಾಡಿ ಹಗರ್ ಹೊಡೆ ಹತ್ತಿದ್ದಕ್ಕ ಇವ್ರು ನಮ್ಮನ್ನ ಸೈಡ್ ಹೋಗೋದು ಹೊಂಟ್ರು ನೋಡ್ರಿ. ಅದಕ್ಕ ನಾನು ನೀ ಹಿಂಗ್ ಹೊಡೆ ಹತ್ರ ನಾವ್ ಇಲ್ಲೇ ಕುಂದ್ರದಕತಿ ತಂಬ ಇಲ್ಲಿ ನಾನಾ ಗಾಡಿ ಹತ್ತೇನಂತೇಳಿ ನಾನಾ ಹತ್ತಿದೆ ನೋಡ್ರಿ. ನಮ್ ಗಾಡಿ ಗಾಲಿ ಒಳಗ ಸ್ವಲ್ಪ ಹವಾ ಕಡಿಮೆ ಇತ್ರಿ, ಅದಕ್ಕ ಪಂಚರ್ ಅಂಗಡಿಗೆ ಹೋಗಿ ಹವಾ ತುಂಬಿಸ್ಕೊಂಡು ಅವ್ರಿಗೆ ಫೋನ್ ಪೇ ಮಾಡಿ ಅಲ್ಲಿಂದ ಮತ್ತೆ ಹೊಂಟ್ ಬಿಟ್ಟಿವಿ ನೋಡ್ರಿ. ಹಂಗ ಮುಂದ್ ಹೋದ್ಮೇಲೆ ಮತ್ತೆ ಡ್ರೈವರ್ ಚೇಂಜ್ ಆದಾರಿ. ನಾವು ಹವಾ ಹಾಕ್ಸಾಕ್ ಹೋದಾಗ ಇವ್ರು ನಮ್ಕಿಂತ ಮುಂದ್ ಬಂದು ನಿಂತ್ ಬಿಟ್ಟಿದ್ರು. ಮತ್ ಇವ್ರನ್ನ ಕರ್ಕೊಂಡು ಹಂಗ ಮುಂದ್ ಹೋದಿವಿ ನೋಡ್ರಿ. ಹೋಗ್ಬೇಕಾದ್ರ ದಾರ್ಯಾಗ ನಮ್ ದೊಡ್ಡಪ್ಪ ಮತ್ತು ನಮ್ಮ ಅಣ್ಣ ಭೇಟಿ ಆದ್ರು ನೋಡ್ರಿ. ಅವ್ರನ್ನೂ ಮಾತಾಡ್ಸ್ಕೊಂಡು ಹಂಗ ಮುಂದ್ ಹೊಂಟಿವ್ರಿ. ಇವತ್ ಯಾಕ ನಮ್ ನಸೀಬ್ ಸುಮಾರು ಇತ್ಕಂತತ್ರಿ. ಮೊದಲು ನೋಡಿದ್ರ ಗಾಲಿ ಒಳಗಿನ ಹವಾ ಕಡಿಮೆ ಆಗಿತ್ತು, ಈಗ ನೋಡಿದ್ರ ಪೆಟ್ರೋಲ ಖಾಲಿ ಆಗ್ಬಿಟ್ಟೈತ್ರಿ. ನಮ್ ಬ್ರದರ್ಸ್ ನಮ್ಕಿಂತ ಮುಂದ್ ಹೋಗಿದ್ರಿ, ಅದಕ್ಕ ಅವ್ರಿಗೆ ಫೋನ್ ಹಚ್ಚಿ ಪೆಟ್ರೋಲ್ ತಂಬರ ಅಂತ ಹೇಳಿ ಅಲ್ಲಿ ಮಟ್ಟ ನಾವ್ಯಾಕೆ ಖಾಲಿ ಕುಂದ್ರೋದಂತ ನಟರಾಜ ಸರ್ವಿಸ್ ಶುರು ಮಾಡೇ ಬಿಟ್ಟಿವ್ರಿ.
ಪೆಟ್ರೋಲು ಮುಗಿದರೆ ನಟರಾಜ ಸರ್ವಿಸ್, ಪಂಚರು ಆದರೆ ನಟರಾಜ ಸರ್ವಿಸ್. ಲವ್ವರು ಕೈ ಕೊಟ್ಟು ಹೋದರೆ ಸೂರ್ಯ ಮುಳುಗೋ ಕಡೆಗೆ ನಟರಾಜ ಸರ್ವಿಸ್.
ಆಮೇಲೆ ಒಂದೆರಡು ಕಿಲೋಮೀಟರ್ ನಡ್ಕೊಂತ ಬಂದ್ಮೇಲೆ ನಮ್ಮ ಬ್ರದರ್ಸ್ ಪೆಟ್ರೋಲ್ ತಂದು ಕೊಟ್ರು ನೋಡ್ರಿ. ಅದನ್ನ ನಮ್ಮ ಸ್ಕೂಟಿಗೆ ಹಾಕೊಂಡೆ ಅಲ್ಲಿಂದ ಸೀದಾ ಎಕ್ಕೇರಿ ಕರೆಮನ್ ಗುಡಿ ಕಡೆ ಹೊಂಟ್ ಬಿಟ್ಟಿವಿ ನೋಡ್ರಿ. ಅಲ್ಲಿಗೆ ಹೋದ್ಮೇಲೆ ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಅಲ್ಲಿಂದ ಸೀದಾ ಹೊರಗೆ ಬಂದೀವಿ ನೋಡ್ರಿ. ಈ ದೇವಸ್ಥಾನದ ಮುಂದನ ಒಂದು ದೊಡ್ಡ ಮರ ಐತ್ ನೋಡ್ರಿ. ಈ ಮರದ ವಿಶೇಷತೆ ಏನಪ್ಪಾ ಅಂದ್ರೆ ಯಾರಾದ್ರೂ ಏನನ್ನಾದ್ರೂ ಬೇಡ್ಕೊಂಡು ಈ ಮರದ ಕೊಂಬೆಗೆ ಕಾಯಿ ಕಟ್ಟಿರ ಅದು ಈಡೇರ್ತೈತೆ ಅನ್ನೋದು ಇಲ್ಲಿ ನಂಬಿಕೆ ಆಗೈತಿ. ಅಲ್ಲೆಲ್ಲ ನಮಸ್ಕಾರ ಮಾಡ್ಕೊಂಡು ಸೀದಾ ನಮ್ ಗಾಡಿ ಕಡೆ ಬಂದೀವಿ ನೋಡ್ರಿ. ಇಲ್ಲಿ ಒಬ್ಬ ಪ್ರಸಾದ ಹಂಚಕತ್ರ ಇನ್ನು ಉಳ್ದವ್ರು ಹುಣಸೆ ಗಿಡದ ಮಿಡಿ ಹುಣಸೆ ಹಣ್ಣು ತಿನ್ನಾಕ ಬಡ್ಕೊಳತಿದ್ರು ನೋಡ್ರಿ.
காத்து மேல, காத்து கீழ, காத்து சைடுல, காத்து ரைட்ல.
ಅಲ್ಲೊಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸೀದಾ ನಮ್ಮ ಮನೆದೇವ್ರ ಇರೋ ಕಡೆ ಹೊಂಟ್ಬಿಟ್ಟಿವಿ ನೋಡ್ರಿ. ನಮ್ಮ ಮನೆದೇವ್ರಿಗೆ ಹೋಗ್ಬೇಕಂದ್ರ ಹೈವೇ ಬಿಟ್ಟು ಸ್ವಲ್ಪ ಕಚ್ಚಾ ರೋಡ್ನಾಗ ಹೋಗ್ಬೇಕಾಗತ್ರಿ. ಫೈನಲಿ ಬಂದ್ ತಲುಪಿದ್ವಿ ನೋಡ್ರಿ. ಗಾಡಿನೆಲ್ಲ ಒಂದ್ ಕಡೆ ಪಾರ್ಕ್ ಮಾಡಿ ನಮ್ಮ ನಮ್ಮ ವಸ್ತುಗಳನ್ನು ತಗೊಂಡು ದೇವಸ್ಥಾನದ ಕಡೆ ಹೊಂಟಿವಿ ನೋಡ್ರಿ. ಯಾವ್ದಪ್ಪ ಇವ್ರ ಮನೆದೇವ್ರ ಅಂತೇಳಿ ಯೋಚನೆ ಮಾಡಕತ್ತೀರನ್ರಿ, ಬರ್ರಿ ಹೇಳ್ತಾನಂತ. ನಮ್ಮ ಮನೆದೇವ್ರ ಹೆಸರು ಶ್ರೀ ವರವಿ ಸಿದ್ದೇಶ್ವರ ಅಂತ ಹೇಳಿ. ಇದು ಸವದತ್ತಿ ತಾಲೂಕಿನ ಎಕ್ಕೇರಿ ಅಂತೇಳಿ ಒಂದು ಹಳ್ಳಿ ಪಕ್ಕದಲ್ಲಿ ಐತ್ ನೋಡ್ರಿ. ಇದು ಸವದತ್ತಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ಹಾಗೂ ಮುನೋಳ್ಳಿಯಿಂದ ಕೇವಲ ಐದೇ ಕಿಲೋಮೀಟರ್ ಐತ್ ನೋಡ್ರಿ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರ ಸ್ವಲ್ಪ ಒಳಗ ನಡ್ಕೊಂತ ಹೋಗ್ಬೇಕಾಗತ್ರಿ. ಇಲ್ಲಿ ಇನ್ನೊಂದ್ ಫೇಮಸ್ ಅಂದ್ರ ವಾಟರ್ ಫಾಲ್ಸ್ ನೋಡ್ರಿ. ಅರ್ಧ ಜನ ವಾಟರ್ ಫಾಲ್ಸ್ ನೋಡಕ್ ಅಂತ ಹೇಳಿ ಬರ್ತಾರ. ನಾನ್ ವಿಡಿಯೋ ಮಾಡೋದ್ ನೋಡಿ ಹುಡುಗರು ಮೀನಾ ಹಿಡಿದ್ ಬಿಟ್ಟು ಕ್ಯಾಮ್ರಾಗ್ ಪೋಸ್ ಕೊಟ್ಕೊಂತ ನಿಂತಾರ್ರಿ.
ಇಲ್ಲಿ. ಇನ್ನೊಂದ್ ಫೇಮಸ್ ಅಂದ್ರ ವಾಟರ್ ಫಾಲ್ಸ್ ನೋಡ್ರಿ. ಅರ್ಧ ಜನ ವಾಟರ್ ಫಾಲ್ಸ್ ನೋಡಕ್ ಅಂತ ಹೇಳಿ ಬರ್ತಾರ.
ಅವ್ರಿಗೆ ಬಾಯ್ ಹೇಳಿ ಅಲ್ಲಿಂದ ವಾಟರ್ ಫಾಲ್ಸ್ ನೋಡಾಕ್ ಅಂತೇಳಿ ಹೊಂಟಿವ್ ನೋಡ್ರಿ ಒಳಗ. ಈ ವಾಟರ್ ಫಾಲ್ಸ್ ನೋಡಾಕ್ ಸಣ್ಣದಿದ್ರು ಜನ ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರ ನೋಡ್ರಿ ಇಲ್ಲಿ. ಮತ್ತ್ಯಾಕ್ ತಡ, ಬರ್ರಿ ವಾಟರ್ ಫಾಲ್ಸ್ ನೋಡೇ ಬಿಡುನಂತ. ಫಾಲ್ಸ್ ನೋಡಿದ ತಕ್ಷಣ ನಮ್ ಕಡ್ಡಿ ಪೈಲ್ವಾನ ನೀರ್ ಗಿಳ್ಯಾಕ ಹೊಂಟ ಬಿಟ್ಟ ನೋಡ್ರಿ. ನಮಗೂ ನೀರ್ ಗಿಳಿ ಮಟ್ಟ ಸಮಾಧಾನ ಇರ್ಲಿಲ್ರಿ, ಅದಕ್ಕ ಅವ್ನ ಹಿಂದಿಂದ ನಾವು ಹೋಗೇ ಬಿಟ್ಟಿವ್ ನೋಡ್ರಿ. ಮ್ಯಾಲಿಂದ ನೀರ್ ಬೀಳೋ ರಬ್ಸಕ್ಕ ದುಬ್ಬ ಚುರು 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 ಅನ್ನತಿತ್ ನೋಡ್ರಿ. ಆದ್ರೂ ಇದ್ರಾಗ ಏನೋ ಒಂಥರ ಮಜಾ ಸಿಗಾತಿತ್ರಿ. ನಾವಿಲ್ ಬಂದಾಗ ಮಳೆ ಕಡಿಮೆ ಆಗೈತ್ ನೋಡ್ರಿ, ಅದಕ್ಕ ನೀರ್ ಹಿಂಗ್ ಬೀಳಾತೈತಿ. ಸ್ವಲ್ಪ ಹೆಚ್ಚಿನ ಮಳೆ ಆದ್ರ ಸಾಕ ನೀರ್ ದುಮ್ಮಿಕ್ ಹರಿತೈತ್ ನೋಡ್ರಿ. ಇಲ್ಲಿ ಎಷ್ಟೇ ಮಳೆ ಆದ್ರೂ ನೀರಿನ ಆಳ ಹೆಚ್ಚಿಗೆ ಆಗುದಿಲ್ಲ ನೋಡ್ರಿ. ಬಾಳ ಅಂದ್ರ ಒಬ್ಬ ಮನುಷ್ಯನ ಎದಿ ಮಟ್ಟ ನೀರ್ ಬರುತ್ ನೋಡ್ರಿ ಅಷ್ಟೇ ರೀ. ಯಾಕಂದ್ರ ಇಲ್ಲಿ ಎಲ್ಲಾ ಕಡೆ ಕಲ್ಲು ಇರೋದ್ರಿಂದ ಹರ್ದ್ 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 ಹೋಗ್ಬಿಡ್ತೈತ್ರಿ. ಇಲ್ಲಿ ನಾವು ಒಂದೂವರೆ ತಾಸ್ ಜಳಕ ಮಾಡಿದ್ರು ನಮಗ ನೀರ್ ಬಿಟ್ಟು ಬರಂಗ ಆಗ್ಲಿಲ್ರಿ. ಯಾಕಂದ್ರ ನೀರ್ ಅಷ್ಟೊಂದು ಶುದ್ಧವಾಗೈತ್ ನೋಡ್ರಿ, ತಳದಾಗಿನ ಕಲ್ಲೆಲ್ಲಾ ಕಂಡು ಬಿಡ್ತಾವ. ನಮ್ಮ ಮಾವಾರ್ ಬೈಯು ಸಲುವಾಗಿ ಅರ್ಬಿ ಹಾಕೊಳಕ ದಂಡಿಗೆ ಬಂದೀವ್ ನೋಡ್ರಿ. ಸ್ನಾನ ಎಲ್ಲ ಮಾಡಿದ್ಮೇಲೆ ಬಟ್ಟೆ ಹಾಕೊಂಡು ಸ್ವಲ್ಪ ರೆಡಿಯಾಗಿ ಸೀದಾ ದೇವಸ್ಥಾನಕ್ಕೆ ಹೊಂಟಿವ್ ನೋಡ್ರಿ.
Five minutes later.
ಈ ದೇವಸ್ಥಾನ ಎಲ್ಲೈತಂದ್ರೇನ್ರಿ, ಈ ಫಾಲ್ಸ್ ಬಾಜುನ ಐತ್ ನೋಡ್ರಿ. ಇದೊಂದು ಗುಹಾಂತರ ದೇವಾಲಯ ಆಗೈತ್ರಿ. ಇದ್ರೊಳಗ ನಮ್ಮ ಮನೆ ದೇವ್ರು ಇರೋದು. ಮತ್ತೆ ತಡ, ಬರ್ರಿ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ ಬಿಡೋಣಂತ. ಇದ ನೋಡ್ರಿ ನಮ್ಮ ಮನೆ ದೇವ್ರು ಶ್ರೀ ವರ್ವಿ ಸಿದ್ದೇಶ್ವರ. ಇಲ್ಲಿ ಮೂರರಿಂದ ನಾಲ್ಕು ಈಶ್ವರಲಿಂಗಗಳನ್ನ ನೋಡ್ಬೋದು ನೋಡ್ರಿ. ಅವುಗಳ ಜೊತೆ ನಂದಿಗಳು ಸಹ ಕಾಣ್ತಾವ್ ನೋಡ್ರಿ.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಗಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾಂ ಢಮಡ್ಡಮಡ್ಡಮಡ್ಡಮನ್ನಿನಾದ ವಡ್ಡಮರ್ವಯಂ ಚಕಾರ ಚಂಡತಾಂಡವಂ ತನೋತು ನಃ ಶಿವ ಶಿವ.
ಇಲ್ಲಿ ಒಂದ್ ಈಶ್ವರಲಿಂಗ ಐತ್ ನೋಡ್ರಿ. ಒಳಗ್ ಸ್ವಲ್ಪ ಗುಹೆ ಇದ್ದಂಗ ಐತಿ ಅಂತೇಳಿ ನೋಡ್ಕೊಂಡ್ ಬರಾಕ್ ಹೋದ್ಯಾರಿ. ಅಲ್ಲಿ ಏನು ಇರ್ಲಿಲ್ರಿ. ಅಲ್ಲಿ ಸ್ವಲ್ಪ ಹೆದ್ರಿಕ್ ಬಂದಂಗಾಗಿ ಮತ್ತೆ ವಾಪಸ್ ಬಂದ್ಯಾ ನೋಡ್ರಿ. ಇಲ್ಲಿ ಒಂದ್ ಐತ್ ನೋಡ್ರಿ ಈಶ್ವರಲಿಂಗ. ಎಲ್ಲಾ ದೇವ್ರಿಗೂ ನಮಸ್ಕಾರ ಮಾಡಿ ವಿಭೂತಿ ಹಚ್ಕೊಂಡ್ರಾತಂತೆ ಬಂದ್ಯಾರಿ. ಅಷ್ಟ್ರೊಳಗ ನಮ್ಮ ಮಾವ ನಮ್ಮ ಬ್ರದರ್ಸ್ಗೆ ವಿಭೂತಿ ಹಚ್ಚಿದ್ದಾರ ನೋಡ್ರಿ. ಅದನ್ನ ಎಲ್ಲೆಲ್ಲಿ ಹಚ್ಚಿದ್ದ ಅಂತೇಳಿ ನೀವು ಒಂದ್ ಸ್ವಲ್ಪ ನೋಡ್ರಿ. ಆಮೇಲೆ ನಾನು ಅವ್ನ ಕಡೆನ ವಿಭೂತಿ ಹಚ್ಚಿಸ್ಕೊಂಡ ಇಷ್ಟ್ರು ಕೂಡಿ ಹೊರಗ್ ಬಂದೀವಿ ನೋಡ್ರಿ ಊಟ ಮಾಡಾಕಂತ. ನಾವು ನಮ್ಮ ಮನೆ ದೇವ್ರಿಗೆ ಹೋಗಿ ಅಂದ್ಕೂಡ್ಲೆ ಸಡನ್ ಆಗಿ ನಮ್ಮ ಮನ್ಯಾಗ ಕರ್ದಂಟನ ಮತ್ತ ಪಲಾವ್ನ ಮಾಡಿ ಕಟ್ಟೆ ಬಿಟ್ರು ನೋಡ್ರಿ. ಯಾಕಪ್ಪ ಇವ್ರು ಊಟ ಕಟ್ಕೊಂಡ್ ಬಂದಾರ ಅಂದ್ರೇನ್ರಿ, ಇಲ್ಲಿ ತಿನ್ನಾಕ ಏನು ಸಿಗುದಿಲ್ರಿ, ಅದಕ್ಕ ನಮ್ಮ ಮನ್ಯಾಗಿಂದ ಕಟ್ಕೊಂಡ್ ಬಂದೇವ್ರಿ. ದೇವಸ್ಥಾನದ ಮುಂದನ ಒಂದ್ ಸಣ್ಣ ಕಟ್ಟೆ ಐತ್ರಿ, ಅಲ್ಲೇ ಎಲ್ಲಾರು ಕುಂತ್ಕೊಂಡು ಊಟ ಮಾಡಿದ್ವಿ ನೋಡ್ರಿ. ನಾವು ಕುಡಿಯಾಕ ನೀರ್ ತಂದಿದ್ದಿಲ್ರಿ. ಊಟ ಆದ್ಮೇಲೆ ನೀರ್ ಕುಡಿದ್ರಾತಂತೇಳಿ ಫಾಲ್ಸ್ ಬಾಜುನ ಇರೋ ಒಂದ್ ಸಣ್ಣ ಹೊಂಡದ ಹತ್ರ ಬಂದೀವಿ ನೋಡ್ರಿ. ಇದ ನೋಡ್ರಿ ಆ ಸಣ್ಣ ಹೊಂಡ. ಈ ಜಾಗಕ್ಕ ನೀರು ಶ್ರೀ ಕ್ಷೇತ್ರ ಯಲ್ಲಮ್ಮಗುಡ್ಡದ ಎಣಗೊಂಡದಿಂದ ಗುಪ್ತವಾಗಿ ಬಂದು ಸೇರ್ತತ್ ನೋಡ್ರಿ. ಈ ನೀರು ಕುಡಿಯಾಕ ಅತಿ ಯೋಗ್ಯವಾಗಿ ಐತ್ ನೋಡ್ರಿ. ಇಲ್ಲಿ ಗುಡ್ಡದ ಮ್ಯಾಲಿಂದ ಬೀಳೋ ನೀರ್ ಕಡಿಮೆ ಆದ್ರೂ ಈ ಜಾಗದಾಗ ನೀರ್ ಒಟ್ಟ ಕಡಿಮೆ ಆಗೋದಿಲ್ಲ ನೋಡ್ರಿ. ನಾವಿಲ್ಲಿ ಚಿಕ್ಕವರಿದ್ದಾಗ ಬರ್ತಿದ್ವಲ್ರಿ, ಅವಾಗ ಕೆಂಪು ಮೂತಿ ಮಂಗಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣ ಸಿಗುತ್ತಿದ್ದು ನೋಡ್ರಿ. ಆದ್ರ ಇವಾಗ ಎಲ್ಲಾರು ಒಂದೊಂದು ಕಾಣ್ತಾವ್ರಿ. ಇದಕ್ಕ ಕಾರಣ ಜನರ ದಟ್ಟಣೆ. ಎಲ್ಲಾರು ಫೋಟೋ ತೆಗೆಸ್ಕೋದ್ ನೋಡಿ ನಮಗೂ ಫೋಟೋ ತೆಗೆಸ್ಕೋಬೇಕಂತೇಳಿ ಬಹಳ ಆಸೆ ಆತ್ ನೋಡ್ರಿ. ಅದಕ್ಕ ನಾವು ಒಂದ್ ಪ್ಲೇಸ್ ನೋಡಿ ಫೋಟೋ ಶೂಟ್ ನಡೆಸೇ ಬಿಟ್ಟಿವ್ ನೋಡ್ರಿ.
Desce até o chão, desce até o chão, desce, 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 desce até o chão.
Photo shoot ಮಾಡಿ ಖುಷಿ ಖುಷಿಯಾಗಿ ಬರ್ಬೇಕಾದ್ರೆ ಇಲ್ಲೊಂದು ಬೇಸರವಾದ ದೃಶ್ಯವನ್ನು ಸಹ ನೋಡ್ಬೇಕಾಯ್ತು ನೋಡಿ. ಅದೇನಂದ್ರ ಈ ಸುಂದರವಾದ ಪರಿಸರದಲ್ಲಿ ಎಲ್ಲೆಂದರಲ್ಲಿ ಚೆಲ್ಲಿರುವ ಪ್ಲಾಸ್ಟಿಕ್. ಇದನ್ನೆಲ್ಲ ನೋಡಿದ್ಮೇಲೆ ನನಗ್ ತಿಳಿದಿರೋ ಮಟ್ಟಿಗೆ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೇನೆ ನೋಡ್ರಿ.
ಬಿಟ್ಟು ಇಲ್ಲಿ ಬಂದವ್ರು ಯಾರು ಪ್ಲಾಸ್ಟಿಕ್ ತರಾಕ್ ಹೋಗ್ಬೇಡ್ರಿ. ತಂದ್ರು ಎಲ್ಲಿ ಬೇಕಾದಲ್ಲಿ ಚೆಲ್ಲಾಕ್ ಹೋಗ್ಬೇಡ್ರಿ. ಅಲ್ಲಲ್ಲೇ ಕಸದ ತೊಟ್ಟಿ ಅದಾವ, ಕಸದ ತೊಟ್ಟ್ಯಾಗ ಹಾಕ್ರಿ. ಇಲ್ಲಿ ಏನಾಗತ್ತಂದ್ರಿ, ನಾವು ಹಾಳಾಗೋದಲ್ದ ನಮ್ಮ ಪರಿಸರ ಸತ್ಯಕ್ಕೆ ಹಾಳು ಮಾಡಾತ್ತೇವೆ. ಈ ಪರಿಸರ ಇದ್ದಲ್ಲೇ ನಾವಲ್ಲ, ಅದಕ್ಕೆ ಹೇಳೋದು. ದಯವಿಟ್ಟು ಯಾರು ಪ್ಲಾಸ್ಟಿಕ್ ತಂದು ಎಲ್ಲಿ ಬೇಕಂದ್ರಲ್ಲಿ ಚೆಲ್ಲಿ ಪರಿಸರ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಮೊದ್ಲೇ ಗೊತ್ತೈತ್ರಿ, ಅತ್ ಅತಿವೃಷ್ಟಿನೂ ಆಗತೈತಿ, ಅನಾವೃಷ್ಟಿನೂ ಆಗತೈತಿ.
ದಯವಿಟ್ಟು ಹೇಳ್ತೀನಿ, ನಾ ಇಷ್ಟೊತ್ತಿನವರೆಗೂ ಮಾತಾಡಿದ್ರಾಗ ಏನಾರ ತಪ್ಪಿದ್ರೆ ನನ್ನನ್ನು ಕ್ಷಮಿಸ್ರಿ.
ಎಲ್ಲ ತಿಳಿದವ್ರಾಗಿ ಎಜುಕೇಟೆಡ್ ಆಗಿ ನಾವೇ ಹಿಂಗೆ ಮಾಡಿದ್ರೆ ತಪ್ಪಾಕತ್ರಿ.
ದೇವಸ್ಥಾನ ದಾಟಿ ಹೊರಗೆ ಬಂದ್ಮೇಲೆ ನಮ್ಮ ಹುಡುಗರು ರೀಲ್ಸ್ ಮಾಡೋಣ ಅಂತ ಅಂದ್ರ ನೋಡ್ರಿ. ಅದಕ್ಕ ನಾನು ಮತ್ತ್ಯಾಕ್ ತಡ ಬರ್ರಿಪ್ಪ, ಎಲ್ಲಾರು ಕೂಡ ರೀಲ್ಸ್ ಮಾಡೋಣ ಅಂತೇಳಿ ರೀಲ್ಸ್ ಮಾಡಾಕ ಶುರು ಮಾಡೇ ಬಿಟ್ಟಿವ್ ನೋಡ್ರಿ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತ್ತಾರ ದನ ಕಾಯುವುದಕ್ಕ, ದನ ಕಾಯುವುದಕ್ಕ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಬರಿಲಾಕ,
ರೀಲ್ಸ್ ಎಲ್ಲ ಮಾಡೋದ್ ಮುಗಿಸಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಪಕ್ಕದ ಹಳ್ಳಿಯೊಳಗ ನಮ್ ದೊಡ್ಡಪ್ಪಾರ ಮನಿ ಐತ್ರಿ.
ಪೇಪರ್.
ಅವ್ರು ಊರಿಗೆ ಹೋಗ್ಬೇಕಾರ ಬಂದ್ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕ ಅಲ್ಲಿ ಹೋಗಿ ಬಂದ್ರ ಆತಂತೇಳಿ ಹೊಂಟಿವ್ ನೋಡ್ರಿ. ನಾವೀಗ ಹೊಂಟಿದ್ದು ನಾವು ಚಿಕ್ಕವರಿದ್ದಾಗಿಂದ ಆಡಿ ಬೆಳೆದು ಬಂದ ಮನಿಗೆ. ನಾವ್ ಎಷ್ಟೇ ಸಲ ನಮ್ಮ ಮನೆ ದೇವ್ರಿಗೆ ಬಂದ್ರು ಈ ಊರಿಗೆ ಬಂದ್ ಹೋಗಿ ಬಂದೀವ್ ನೋಡ್ರಿ ನಮ್ ದೊಡ್ಡಪ್ಪಾರ ಇದ್ದ ಮನಿಗೆ. ನಾವ್ ಆಡಿ ಬೆಳೆದ್ ಬಂದ್ ಮನಿ ಪಕ್ಕದಲ್ಲೇ ಐತ್ರಿ. ಇದು ಈಗ ಹೊಸದಾಗಿ ಕಟ್ಟಿರೋ ಮನಿ ನೋಡ್ರಿ. ಮನಿಗ್ ಬಂದ್ ಮೇಲೆ ಗಾಡಿನೆಲ್ಲ ಒಂದ್ ಕಡೆ ತರಿಬಿ ಸೀದಾ ಒಳಗ್ ಹೊಂಟಿವ್ ನೋಡ್ರಿ. ಒಳಗ್ ಹೋಗಿ ಎಲ್ಲಾರ್ನು ಮಾತಾಡ್ಸಿದ್ವಿ ನೋಡ್ರಿ. ಆಮೇಲೆ ಫಿಶ್ ಟ್ಯಾಂಕ್ ಒಳಗಿನ ಫಿಶ್ ನ ನೋಡ್ಕೊಂತ ಕುಂತಿದ್ರಿ. ಆಗ ನಮ್ ದೊಡ್ಡಪ್ಪಾರ ನಮ್ಮ ಅಣ್ಣನ ಮಗಗ ತಬ್ಲಾ ಕ್ಲಾಸ್ ಶುರು ಮಾಡಿದ್ರು ನೋಡ್ರಿ. ಆಮೇಲೆ ಎಲ್ಲಾರ್ಗಿ ಚುಮ್ಮರಿ ಹಾಕೊಂಡ್ ಬಂದ್ರು ನೋಡ್ರಿ. ಚುಮ್ಮರಿ ತಿಂದು ಚಾ ಕುಡಿದು ಮನಿ ಹೊರಗ್ ಕುಂತು ಸ್ವಲ್ಪ ಮಾತಾಡಿ ಅಲ್ಲಿ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಲೇಟ್ ಆಕತ್ ಅಂತ ಹೇಳಿ ಅವ್ರಿಗೆ ಬಾಯ್ ಹೇಳಿ ಮನಿ ಕಡೆ ಹೊಂಟಿವ್ ನೋಡ್ರಿ. ಹೋಗ್ಬೇಕಾರ ದಾರ್ಯಾಗ ನಮ್ಮ ಮಾವಾರ ಗಾಡಿ ಸೈಡ್ ಹಾಕ್ ಸೈಡ್ ಹಾಕ್ ಅನ್ನತಿದ್ರು. ಯಾಕಪ್ಪ ಇವ್ರ ಯಾಕೆ ಗಾಡಿ ಸೈಡ್ ಹಾಕ್ ಅನ್ನತಾರ ಅಂತೇಳಿ ನಾನು ಯೋಚನೆ ಮಾಡ್ಕೊಂತ ಗಾಡಿ ಸೈಡ್ ಹಾಕಿದೆ ರೀ. ಇವ್ರು ಗಾಡಿ ಸೈಡ್ ಹಾಕಂದಿದ್ದ ಉದ್ದೇಶ ಡ್ಯಾನ್ಸ್ ಮಾಡೋದ್ ನೋಡ್ರಿ. ಡ್ಯಾನ್ಸ್ ಎಲ್ಲ ಮಾಡೋದ್ ಮುಗಿಸಿ ಗಾಡಿ ಹತ್ಕೊಂಡು ಊರ್ ಕಡೆ ಹೊಂಟಿದ್ದೀವ್ರಿ. ಮೊದ್ಲ ಜಿಟಿ ಜಿಟಿ ಇದ್ದ ಮಳಿ ಈಗ ಜೋರಾಗಿ ಸುರ್ಯಾಕ ಶುರು ಆತ್ ನೋಡ್ರಿ. ಮಳಿ ಜೋರಾಗಿ ಸುರ್ಯಾತಿದ್ದಕ್ಕ ನವಿಲ್ ತೀರ್ಥ ಡ್ಯಾಮ್ಗೆ ಹೋಗೋ ರಸ್ತೆ ಅಂತಲ್ ಬಂದ್ ನಿಂತೀವ್ ನೋಡ್ರಿ ಗಿಡದ ಬುಡಕ. ಗಿಡದ ಬುಡಕ್ ನಿಂತ್ರು ಮಳಿ ನೀ ನಮ್ ತೋಸಾಕತ್ ನೋಡ್ರಿ. ಅದಕ್ಕ ಅಲ್ಲೇ ಒಂದ್ ದೊಡ್ಡ ಪೈಪ್ ಇತ್ರಿ, ಅದ್ರೊಳಗ ಹೊಕ್ಕೊಂಡ್ ಕುಂತೀವ್ ನೋಡ್ರಿ ಮಳಿ ನಿಲ್ಲು ಮಟ. ಪೈಪ್ ಒಳಗ ಖಾಲಿ ಕುಂತಿದ್ದಕ್ಕ ಸಡನ್ ಆಗಿ ಮತ್ತೊಂದ್ ಪ್ಲಾನ್ ಹಾಕಿದ್ರು ನೋಡ್ರಿ. ಅದೇನಂದ್ರ ಎಲ್ಲಮ್ ಗುಡ್ಡಕ್ ಹೋಗೋದು. ಮಳಿ ನಿಂತಂತೇಳಿ ಪೈಪಿಂದ ಹೊರಗ್ ಬಂದ ಗಾಡಿ ಹತ್ಕೊಂಡು ಹೊಂಟಿ ಬಿಟ್ಟಿವ್ ನೋಡ್ರಿ ನಾನಂತೂ ಆಜು ಬಾಜು ಇರೋ ನಿಸರ್ಗವನ್ನ ನೋಡ್ಕೋತ ಅಲ್ಲೇ ಮಗ್ನನಾಗಿ ಹೋದೆ ನೋಡ್ರಿ.
ಯಲ್ಲಮ್ಮ ಗುಡ್ಡದ ಕಡೆ.
Talking while you're fast asleep.
Heaven knows that I can't be there waiting. No, oh, waiting, no.
Finally ಬಂದ್ ಮುಟ್ಟಿದ್ವಿ ನೋಡ್ರಿ ಶ್ರೀ ಕ್ಷೇತ್ರ ಯಲ್ಲಮ್ಮ ಗುಡ್ಡಾನ. ಗಾಡಿನೆಲ್ಲ ಒಂದ್ ಕಡೆ ತರಿವಿ ತಾಯಿ ದರ್ಶನ ಪಡದ್ರಾತಂತೇಳಿ ದೇವಸ್ಥಾನದ ಕಡೆ ಹೊಂಟಿವ್ ನೋಡ್ರಿ. ನಾವಿಲ್ಲಿ ಬಂದ್ ತಲುಪುಗುಡ್ದ ಸಂಜೆ ಏಳು ಗಂಟೆ ಮ್ಯಾಲ ಆಗಿತ್ ನೋಡ್ರಿ. ಅದಕ್ಕ ಅಷ್ಟೊಂದ್ ಗದ್ಲಿದ್ದಿದ್ದಿಲ್ರಿ. ಓಡೋ ಮಗ ಓಡೋ ಮಗ ಓಡೋ ಮಗ ಅಂತ ಹೇಳಿ ಓಡ್ಕೋಂತ ಹೋದಿವ್ ನೋಡ್ರಿ. ಆದ್ರೆ ನಾವ್ ಹೋಗಿದ್ದ ದಾರಿ ತಪ್ಪಿತ್ರಿ. ಮತ್ ರಿಟರ್ನ್ ವಾಪಸ್ ಓಡ್ಕೋತ ತಾಯಿ ಎಲ್ಲಮ್ಮನ್ ಮುಂದ ಬಂದ್ ನಿಂತೀವ್ ನೋಡ್ರಿ.
ವಿಸ್ಮಯಾನೇ ಎಲ್ಲೂ ಸಿಗದ ಬೆಳಕೊಂದು ಕಾಣುವ ಸಡಗರ, ಅಂಬೆಗಾಲು ಇಡುತ್ತಿರುವೆ ಮಡಿಲಿನ ಹತ್ತಿರ. ಉಸಿರೇ ನನ್ನುಸಿರೇ ನೀನಮ್ಮ ಉಸಿರೇ.
ದೇವಿ ದರ್ಶನ ಪಡ್ಕೊಂಡು ಸೀದಾ ಹೊರಗೆ ಬಂದೀವಿ ನೋಡ್ರಿ. ಆದ್ರೂ ಇನ್ನೂ ಮಳಿ ಜಿಟಿ ಜಿಟಿ ಚಲೋ ಐತ್ರಿ. ಆಮೇಲೆ ಪ್ರಸಾದ ಅಂತ ಹೇಳಿ ಮಂಡಕ್ಕಿ ಕಾರ್ದಾನಿ ತಗೊಂಡು ಗಾಡಿ ಕಡೆ ಬಂದ ಬಿಟ್ಟಿವ್ ನೋಡ್ರಿ ಊರ್ಗ್ ಹೋಗಾಕ. ಗಾಡಿ ಹತ್ಕೊಂಡು ಊರಿಗೆ ಹೊಂಟಿದ್ದೀವ್ರಿ. ಮತ್ ಗಾಡಿ ಸೈಡ್ ಹಾಕಿದ್ರು ನೋಡ್ರಿ ಅವ್ರು. ಯಾಕಂದ್ರ ಚುಮ್ಮರಿ ತಿಂದು ಚಾ ಕುಡಿಯಾಕ ನೋಡ್ರಿ. ಹೋಟೆಲ್ಗೆ ಹೋದ್ಮೇಲೆ ಗಿರ್ಮಿಟ್ನ ಮತ್ತ ಚಾನ ಆರ್ಡರ್ ಮಾಡಿದ್ರು ನೋಡ್ರಿ. ಗಿರ್ಮಿಟ್ ಟೇಬಲ್ಗೆ ಬಂದ್ಮೇಲೆ ನಾವೆಲ್ಲಾರು ನಮ್ ಕೈಲಿ ನಾವ ತಿನ್ನಾಕತ್ರ ಇವ್ರಿಬ್ರು ಮಾತ್ರ ಒಬ್ರಿಗೊಬ್ರು ತಿನ್ಸ್ಕೊಳತಿದ್ರು ನೋಡ್ರಿ. ಆಮೇಲೆ ಅಲ್ಲೇ ಚಾ ಕುಡುದು ಊರಿಗೆ ಹೋದ್ರಾತಂತೇಳಿ ಗಾಡಿ ಹತ್ಕೊಂಡು ಹೊಂಟಿದ್ದೀವ್ರಿ. ಮತ್ತ ಗಾಡ್ಯಾ ಪೆಟ್ರೋಲ್ ಇಲ್ಲ ಅಂತ ಅನ್ನತ್ತಾರ. ಅದಕ್ಕ ಪೆಟ್ರೋಲ್ ಬಂಕ್ ಕಡೆ ಗಾಡಿ ತಿರುಗಿಸಿದ್ವಿ ನೋಡ್ರಿ. ಬಂಕ್ನ್ಯಾಗ ನಮ್ಮ ಮೂರು ಗಾಡಿಗೂ ಪೆಟ್ರೋಲ್ ಹಾಕಿಸ್ಕೊಂಡು ಅಲ್ಲಿಂದ ಸೀದಾ ಊರಿಗೆ ಹೊಂಟಿವಿ ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನ್ರಿ. ಅಲ್ಲಿವರೆಗೂ ಎಲ್ಲಾರ್ಗು ಟಾಟಾ, ಬಾಯ್ ಬಾಯ್.